ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ನಮ್ಮ ನ್ಯೂಸ್ 18 ಕನ್ನಡ ಚಾನಲ್ನ ರಿಪೋರ್ಟರ್ ಆದಂಥ ಸಂಜಯ್ ಅವರು. ನಮ್ಮ ಸಾಧಕರ ಮಾತು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಮ್ಯಾಮ್. 50 ವರ್ಷ,
ಅರ್ಧ ಶತಕವನ್ನು ಬಾರಿಸಿದ್ದೀವಿ.
ಹಾ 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 ನಿಮ್ಮ ಬ್ಯೂಟಿ ಸೀಕ್ರೆಟ್ನ ನನ್ಗೆ ಹೋಗ್ಬೇಕಾದ್ರೆ ಹೇಳ್ಬಿಡಿ.
ಸೊ ಆ ಪೇನಿಂದ ಸಫರ್ ಆದೆ ಮೇಡಮ್. ಲೈಫು ಬೇಡ ಅನ್ನೋ ಅಷ್ಟರ ಮಟ್ಟಿಗೆ ನಾನು ಸಫರ್ ಆದೆ.
ಓಕೆ.
2013ರಲ್ಲಿ ನಾನು ಈ ಒಂದು ಪವರ್ ಲಿಫ್ಟಿಂಗ್ ಕ್ರೀಡಾ ಕ್ಷೇತ್ರಕ್ಕೆ ನನ್ನ ಒಂದು ಪಾದಾರ್ಪಣೆ ಆಯಿತು. ರಾಷ್ಟ್ರಮಟ್ಟದಲ್ಲಿ ಪದಕ ತಗೊಂಡು ಬಂದ ಮೇಲೆ referee ಆಗಿದ್ದೀನಿ ಮೇಡಮ್. ಅಖಂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ರಾಜ್ಯಾಧ್ಯಕ್ಷೆ ಇದ್ದೀನಿ ಮೇಡಮ್. ಮಾನವ ಹಕ್ಕುಗಳ ಹೋರಾಟದಲ್ಲಿ ಅದರಲ್ಲೂ ಕೂಡ ನಾನು ಸಕ್ರಿಯವಾಗಿ ಭಾಗವಹಿಸ್ತಾ ಬಂದೆ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಆಜೀವ ಸದಸ್ಯತ್ವವನ್ನು ತಗೊಂಡು ಕರ್ನಾಟಕ ರಾಜ್ಯ ಪವರ್ ಲಿಫ್ಟರ್ಸ್ ಅಸೋಸಿಯೇಷನ್ನ ಸೆಕ್ರೆಟರಿ ಮೇಡಮ್.
ಇವಾಗ ಸ್ಪೋರ್ಟ್ಸ್ ಫೀಲ್ಡ್ ಅಂತ ಬಂದಾಗ ಯಾಕೆ ಹೆಣ್ಮಕ್ಳು ಬೇಡ, ಅವ್ರಿಗೆ ಬೇಕಾದ್ರೆ ಎಲ್ರಿಗೂ ಫ್ರೀ ಬಸ್ ಮಾಡ್ಬಿಡ್ತಾರೆ.
ಹಾಂ ಮೇಡಮ್.
ಇಲ್ಲಿ ಕ್ರೀಡಾಪಟುಗಳಿಗೆ ಅಂತ ಅಂದ್ರೆ ಮಾತ್ರ ಮಾಡಲ್ಲ.
ಹಾಂ, ನಾನು ಅದನ್ನು ಹೇಳೋದು ಮೇಡಮ್.
ಇವಾಗ ಎಲ್ರಿಗೂ ಫ್ರೀ ಬಸ್, ಹೆಣ್ಮಕ್ಳಿಗೆ ಎಲ್ರಿಗೂ ಫ್ರೀ ಬಸ್.
ಮೊದಲು ರೈತ, ಯೋಧ, ರೈತ, ಕ್ರೀಡಾಪಟು.
ನನ್ನಂತ ಎಷ್ಟೋ ಹೆಣ್ಮಕ್ಳ ಪ್ರಶ್ನೆ ಇದು.
ಹಾಂ.
ಹೆಣ್ಮಕ್ಳು ವೆಯ್ಟ್ ಲಿಫ್ಟ್ ಮಾಡಿದ್ರೆ ಗರ್ಭಕೋಶ ಜರುಗುತ್ತೆ.
ಹ್ಞೂ. ಹಾಂ.